Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಎಸ್, ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಇವತ್ತು ನಾನು ನಿಮಗೆ ನಾನು ಟ್ರಿಪ್ಪಲ್ಲಿ ಯಾವ ಡ್ರೆಸ್ ಹಾಕೋತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಕಂಪ್ಲೀಟ್ಲಿ ಲೋ ಬಜೆಟ್ ಗೈಸ್. ನಮ್ದೆಲ್ಲ ಲೈಕ್ ಬೇರೆಯವ್ರ ಥರ ಎಲ್ಲ ಜಾಸ್ತಿ ಬಜೆಟ್ ಎಲ್ಲ ಏನೂ ಇಲ್ಲ. ಸೊ ಇದು ಕಂಪ್ಲೀಟ್ಲಿ ಲೋ ಬಜೆಟ್ ಇದು. ಆ್ಯಂಡ್ ಇದು 3 ದಿನದ ವೆಕೇಶನ್ ಆಗಿರುತ್ತೆ. ಸೊ ಈ ಕಡೆಯಿಂದ ಆ ಕಡೆಯಿಂದ ನಾವು ಟ್ರೈನ್ ಬುಕ್ ಮಾಡ್ಕೊಂಡಿದ್ದೀರಿ. ಎಲ್ಲಿಗೆ ಹೋಗ್ತೀವಿ ಅಂತ ನಾನು ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಓಕೆ, ಸೊ ಸದ್ಯಕ್ಕೆ ಎಲ್ಲಿಗೆ ಹೋಗ್ತೀನಿ ಅಂತ ಅದು ಹಾಗೆ ಇರಲಿ ಸಸ್ಪೆನ್ಸ್ ಆಗಿ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀರಿ. ಆಮೇಲೆ ಏಪ್ರಿಲ್ ಮೇ ಅಂದರೆ ಇನ್ನು ಅಂದರೆ ಮಕ್ಳಿಗೆಲ್ಲ ಎಕ್ಸಾಮ್ಸ್ ಮುಗ್ದಿರುತ್ತೆ, ಅವ್ರಿಗೂ ಕೂಡ ವೆಕೇಶನ್ಸ್ ರಜಾ ಇರುತ್ತೆ. ಆ್ಯಂಡ್ ಅವರು ಕೂಡ ಮೈಕ್ ವರ್ಕ್ ಆಗ್ತಿದೆ. ಓಕೆ, ಸೊ ಇವನ್ ಅವ್ರಿಗೂ ಕೂಡ ಲೈಕ್ ವೆಕೇಶನ್ಸ್ ಇರೋ ಕಾರಣಕ್ಕೋಸ್ಕರ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಆ್ಯಂಡ್ ಅದಕ್ಕೋಸ್ಕರ ಈಗ ನಾವು ಹೋಗಿ ಬರೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಎಸ್, ಸೊ ನಾನು ನಿಮ್ಗೆ ಹೇಳ್ದಾಗೆ ನಮ್ದೆಲ್ಲ ಈ ಬಜೆಟ್ ಎಲ್ಲ ಲೋ ಬಜೆಟ್ ನಮ್ಮದು. ಆ್ಯಂಡ್ 3 ದಿನ ವೆಕೇಶನ್ ಆಗಿರುತ್ತೆ. ಆ್ಯಂಡ್ ಬೇಸಿಗೆ ಬೇರೆ ಜಾಸ್ತಿ. ಸೊ ಹಾಗಾಗಿ ಎಷ್ಟು ಲೈಕ್ ಆದಷ್ಟು ಸಿಂಪಲ್ ಆಗಿರೋ ಬಟ್ಟೆನ ನಾನು ತೊಗೊಂಡಿರೋದು. ಸೊ ಮೊದಲಿಗೆ ನಾನು ತೊಗೊಂಡಿದ್ದು ಈ ಒಂದು ಕುರ್ತಾ ತೊಗೊಂಡಿದ್ದೀನಿ ಗೈಸ್. ಇದು ಪ್ಯಾಂಟು. ಸೊ ಇದು ಕುರ್ತಾ. ಅಲ್ಲಿ ಟೆಂಪಲ್ಸ್ ಕೂಡ ಇದೆ. ಸೊ ಟೆಂಪಲ್ಸ್ ಕೂಡ ವಿಸಿಟ್ ಮಾಡಬೇಕು, ಹಾಗಾಗಿ ಕುರ್ತಾ ತಗೊಂಡೆ ನಾನು. ಆ್ಯಂಡ್ ಇದು ಎಷ್ಟು ಅಂತ ನೀವು ಕಮೆಂಟಲ್ಲಿ ಹೇಳಿ. ಆ್ಯಂಡ್ ನೋಡ್ತಾ ಇದ್ದೀರಾ ನೋಡಿ, ಕುರ್ತಾ ಈ ರೀತಿ ಇದೆ. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಎಸ್, ನಾನು ಮಿಂತ್ರಾ ಮತ್ತೆ ಮೀಶೋ ಎರಡರಲ್ಲೂ ಕೂಡ ನಾನು ಬುಕ್ ಮಾಡಿರೋದು. ಸೊ ಇದು ಬಂದು ಮೀಶೋದಲ್ಲಿ ಬುಕ್ ಮಾಡಿರೋದು. ಆ್ಯಂಡ್ ಕುರ್ತಾ ನೋಡ್ತಾ ಇದ್ದೀರಾ. ಸೊ ಸಿಂಪಲ್ ಆಗಿದೆ ಆ್ಯಂಡ್ ಸಾಫ್ಟ್ ಆಗಿದೆ, ಕಾಟನ್ ಎಲ್ಲ ಮತ್ತೆ ಮೆತ್ತಗಿದೆ. ಆ್ಯಂಡ್ ಈ ಒಂದು ಬೇಸಿಗೆಗೆ ಇದು ಬೆಸ್ಟು. ಆ್ಯಂಡ್ ಇದು ಪ್ಯಾಂಟ್ ಕೊಟ್ಟಿದ್ದಾರೆ. ಸೊ ಕಾಲರ್ ಕೂಡ ಅಷ್ಟೇ, ನಾನು ಫುಲ್ ಕಾಲರ್ ಇರೋದೇ, I mean ಹಿಂದ್ಗಡೆ ಬ್ಯಾಕ್ ಇದೆಯಲ್ವಾ ಗೈಸ್, ನೋಡಿ ಈ ತರ ಫುಲ್ ಇದೆ. ಸೊ ಸಿಕ್ಕಾಪಟ್ಟೆ ಬಿಸಿಲು. ನಾನು ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಲಾಸ್ಟ್ ವೀಕು, ಅಲ್ಲಿ ಹೋಗಿ ಬಂದಿನೇ ಸಿಕ್ಕಾಪಟ್ಟೆ ನನಗೆ ಟ್ಯಾನ್ ಆಗೋಗಿದೆ ಗೈಸ್. ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ನೋಡಿ ಕೈಯಲ್ಲೆಲ್ಲ ಫುಲ್ ಟ್ಯಾನ್ ಆಗೋಗಿದೆ. ಆ್ಯಂಡ್ ಸೊ ಈಗ ಸ್ವಲ್ಪ ಎಲ್ಲ ಕವರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ್ಯಾಕ್, ಆ್ಯಕ್ಚುಲಿ ನಾನು ಯೂಶಲಿ ಬ್ಯಾಕ್ ಫುಲ್ಲು ಕವರ್ ಇರೋದೇ. ಏನಾದ್ರು ಸ್ಯಾರೀಸ್ ಬ್ಲೌಸ್ ಬಿಟ್ಟರೆ ನಾನು ಆಲ್ಮೋಸ್ಟ್ ಎಲ್ಲ ನಂದು ಹಿಂದ್ಗಡೆ ಬೆನ್ ಕವರ್ ಇರುತ್ತೆ ಬಿಸಿಲಿಗೋಸ್ಕರ ಅಷ್ಟೇ. ಸೊ ನೋಡಿ ಇದು ಕವರ್ ಇದೆ, ಹಾಗಾಗಿ ಇದೊಂದು ತಗೊಂಡೆ. ಆ್ಯಂಡ್ ಇದ್ರ ಬೆಲೆ ಎಷ್ಟು ಅಂತ ಹೇಳ, ಜಸ್ಟ್ 300 ರುಪೀಸ್ ಅಷ್ಟೇ ಗೈಸ್. ಎರಡರಿಂದ ಇದು ಕುರ್ತಾ ಸೆಟ್, ಇದಕ್ಕೆ ದುಪ್ಪಟ್ಟ ಎಲ್ಲ ಫ್ರೀ ಆಗಿದೆ. ಸೊ ತಗೊಂಡೆ. ಅದಾದ್ಮೇಲೆ ಒಂದು ಶರ್ಟ್ ತಗೊಂಡೆ ಗೈಸ್.
ನಾನು ಬೀಚ್ಗೆಲ್ಲ ಹೋಗ್ತೀವಿ. ಶರ್ಟ್ ಒಂದು ತಗೊಂಡೆ. ಆ್ಯಂಡ್ ಶರ್ಟ್ ಒಳಗಡೆ ಒಂದು ವೈಟ್ ಟೀ ಶರ್ಟ್ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಬಟ್ ನಂದು ಏನು ಗೊತ್ತಾ ಗೈಸ್, ಈಗ ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀನೋ ಅಲ್ಲಿ ಏನು ಹಾಕೋತೀನೋ ಏನು ಬಿಡ್ತೀನೋ ನನಗೆ ಗೊತ್ತಿಲ್ಲ, ಹೇಗಿರುತ್ತೆ ಮೂಡು ಅಂತ. ಬಟ್ ಯಾ, ತಗೊಂಡು ಹೋಗಿರ್ತೀನಿ. ಸೊ ಇದು ಒಳಗಡೆ I collar T shirt ಇದು. ಸೊ ನೋಡ್ತಾ ಇದ್ದಾರೆ, ಇದು ಟೀ ಶರ್ಟ್ ಕಮ್ಮಿ, 200 ರುಪೀಸು. ಈವನ್ ನಾನು ಮಿಂತ್ರಾದಲ್ಲಿ ತೊಗೊಂಡಿದ್ದೆ 199 ರುಪೀಸು. ಸೊ ಈ ಒಂದು ಟೀ ಶರ್ಟ್ ತಗೊಂಡೆ, ಇದು ಕೂಡ ಫ್ರೀ ಸೈಜ್. ನನ್ನ ಮಗ ಗಲಾಟೆ ಮಾಡ್ತಿದ್ದಾನೆ, ಪಪ್ಪ ಕರಿತೈತೆ ನೋಡ್ ಮನೆ ಗೋ. ಸೊ ಅದಾದ್ಮೇಲೆ <laughs> ಮೈಕಲ್ ಓ ಪಪ್ಪ ಕರಿತಿದ್ದೆ. ಅಂಡ್ ಇದಾದ್ಮೇಲೆ ಇದೊಂದು ಶರ್ಟ್ ತಗೊಂಡೆ. ಅಂಡ್ ತುಂಬಾ ಕಡೆ ಇದು ಸ್ವಲ್ಪ ಶರ್ಟ್ ಟ್ರೆಂಡಿಂಗ್ ಅಲ್ಲಿ ಇದೆ ಗೈಸ್, ತುಂಬಾ ಜನ ನೋಡಿದೀನಿ ಈ ತರ ಶರ್ಟ್ ಹಾಕೊಂಡಿರೋದು. ಸೊ ನೋಡೋಣ, ನಾನು ಒಂದು ಟ್ರೈ ಕೊಡೋಣ ಅಂದ್ಬಿಟ್ಟು ತಗೊಂಡೆ. ಇದು ಜಸ್ಟ್ 180 ರುಪೀಸ್ ಈ ಶರ್ಟು. ಸೊ ನೋಡ್ತಾ ಇದ್ದೀರಾ, ಫುಲ್ ಸ್ಲೀವ್ ಇದೆ. ಸೊ ಇದು ಜಸ್ಟ್ 180 ರುಪೀಸ್ ಇದು ಶರ್ಟ್. ಸೊ ಅದೇ ಟೀ ಶರ್ಟ್ ಒಳಗಡೆ ಇದು ಮೇಲೆ ಹಾಕೊಳ್ಳೋಣ ಅಂತ ಇದ್ದೀನಿ. ನಿಮ್ಗೆ ಏನಾದರೂ ಇನ್ ಕೇಸ್ ಫ್ಯೂಚರ್ ಏನಾದ್ರು ನಿಮ್ಗೆ ಒಳಗೆ ಇಷ್ಟ ಇಲ್ಲ ಅಂದ್ರೆ ಶರ್ಟ್ ಅಂದ್ರೆ ಶರ್ಟ್, ಟೀ ಶರ್ಟ್ ಅಂದ್ರೆ ಟೀ ಶರ್ಟ್. ನಾನು ಬಟ್ ಟೀ ಶರ್ಟ್ ಒಳಗಡೆ ಮೇಲ್ಗಡೆ ಇದು ಹಾಕೋತೀನಿ. ಸೊ ಇದೊಂದು ಜೊತೆ ತಗೊಂಡೆ. ಅದಾದ್ಮೇಲೆ ನಾನು ಇದೊಂದು ತಗೊಂಡೆ ಗೈಸ್, ಇದು ತುಂಬಾನೇ ಚೆನ್ನಾಗಿತ್ತು. ಇದಕ್ಕೆ ಬೆಲ್ಟ್ ಸಹ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬೆಲ್ಟ್ ಇದೆ. ಇದು ಕೂಡ ನೀವು ನೋಡಿದಿರ, ಇದು ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಕೂಡ ಕಮ್ಮಿ ಇದೆ, ಒಂದು 400 ಏನೋ ಇತ್ತು, 350ನ 400 ರುಪೀಸ್ ಇತ್ತು. ಇದು ಮಿಡ್ಡಿ ಟೈಪ್. ಇದು ನಾನು ಫಸ್ಟ್ ಅನ್ಕೊಂಡಿದ್ರೆ ಇದು ಸಪ್ರೇಟ್ ಸಪ್ರೇಟ್ ಬರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಸ್ಟಿಚ್ ಮಾಡಿದ್ದಾರೆ. ಸೊ ಇದು ಸ್ವಲ್ಪ ಏನು ಲೈಕ್ ಮಿಡ್ಡಿ ತರ ಇದೆ, ಫುಲ್ ಮಿಡ್ಡಿ ಎಲ್ಲ ನಿಮಗೆ ಮಂಡಿಯಿಂದ ಮಂಡಿವರೆಗೂ ಏನಿಲ್ಲ. ಸೊ ಸ್ವಲ್ಪ ಲಾಂಗ್ ಇದೆ, ನೋಡ್ತಾ ಇದ್ದೀರಲ್ಲ. ಇದೊಂದು ತಗೊಂಡೆ, ಇದಕ್ಕೆ ಬೆಲ್ಟ್ ಸಹ ಕೊಟ್ಟಿದ್ದಾರೆ. ಸೊ ಇದೊಂದು ಲೈಕ್ ಬೇರೆ ಏನಾದ್ರು ಪ್ಲೇಸಸ್ ನೋಡಿದಾಗ ಹಾಕೋಬಹುದು ಅಂತ ತಗೊಂಡೆ, ತುಂಬಾ ಚೆನ್ನಾಗಿತ್ತು. ಇದು ಕೂಡ 350 400 ರುಪೀಸ್ ಇತ್ತು ಅಷ್ಟೇ. ಅಂಡ್ ಇದಾದ್ಮೇಲೆ ಒಂದು ಜೀನ್ಸ್ ತಗೊಂಡೆ ಗೈಸ್. ನಾನು ನಿಮ್ಗೆ ಹೇಳ್ದಲ್ಲ ಶರ್ಟ್ ತಗೊಂಡಿದ್ದೆ ಅಂತ, ಅದಕ್ಕೆ ಹಾಕೊಳ್ಳೋದಕ್ಕೆ ಇದು ವೈಡ್ ಲೆಗ್ ಜೀನ್ಸ್ ತಗೊಂಡಿದ್ದೀನಿ. ಸೊ ಇದು ನಾನು ಮಿಂತ್ರಾದಲ್ಲಿ ತಗೊಂಡಿದ್ದು. ಸೊ ಅಂಡ್ ಇದು ಜೀನ್ಸ್ ಒಂದು 450 ರೂಪಾಯಿ ಆಯ್ತು ಅಷ್ಟೇ. Because Myntra birthday sales ಏನೋ ನಡೀತಿದೆ, ಸೊ ಸ್ವಲ್ಪ ಆಫರ್ಸ್ ಕೊಟ್ಟಿದ್ದಾರೆ. And blue dark blue jeans ಥರ ತಗೊಂಡಿದ್ದೀನಿ. ಇದು ವೈಟ್ ಲೆಗ್ ಇದೆ. ಆ್ಯಂಡ್ ಆ್ಯಕ್ಚುಲಿ ನಾನು ಏನು ಮಾಡಿದೆ ಅಂದರೆ, ನನ್ನ ಅಡ್ರೆಸ್ ಎಲ್ಲ ನಮ್ಮ ಅಮ್ಮನ ಮನೆ ಅಡ್ರೆಸ್ ಕೊಟ್ಬಿಟ್ಟಿದ್ದೆ ಗೈಸ್. ಸೊ ಈಗ ಅದೆಲ್ಲ ಅಲ್ಲೋಗಿತ್ತು. ನಮ್ಮ ಅಣ್ಣ ಬಂದು ನನ್ನ ಹಸ್ಬೆಂಡ್ ಕೊಟ್ಟು ಅವ್ರು ತೊಗೊಬಂದ್ರು. ಶೂ ಇವತ್ತು ಬಂತು. ಆ್ಯಂಡ್ ಶೂ ಇನ್ನು ನಾಳೆ ಆಗೋದಿಲ್ಲ ಅಂದ್ಬಿಟ್ಟು ಅಮ್ಮ ನೆಕ್ಸ್ಟ್ ಟೈಮ್ ಯಾವಾಗಾರ ಇಲ್ಲ ನಾನು ಹೋದಾಗ ಇಲ್ಲ ಅಮ್ಮ ಬಂದಾಗ ತೊಗೊಂಡ್ಬರ್ತಾರೆ. ಸೊ ಇದೇ ಶೂಸು. ಸೊ ಅದನ್ನ ಅಡ್ಜಸ್ಟ್ ಮಾಡ್ತೀನಿ, ಇಲ್ಲ ಸ್ಲಿಪ್ಪರ್ಸ್ ಹಾಕೊಂಡು ಹೋಗ್ತೀನಿ, ನನಗೆ ಗೊತ್ತಿಲ್ಲ. ಆ್ಯಂಡ್ ಇದಾದ್ಮೇಲೆ ಇದು ಹಳೇದೆ ಗೈಸ್, ಈ ಎರಡು ನಾನು ಹಳೇದೆ, ನಾನು ಗೋವಾಗೆ ಹೋಗಿದಾಗ ನಾನು ತೊಗೊಂಡಿದ್ದು. ಇದೊಂದು ಶರ್ಟ್ ತೊಗೊಂಡೆ, ಯಾಕಂದ್ರೆ ಇದು ಶರ್ಟ್ ನನಗೆ ಸ್ವಲ್ಪ ಆಗೋದಿಲ್ಲ.
ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಟೈಟ್ ಇದೆ. ಆ್ಯಂಡ್ ಈ ಶರ್ಟ್ ಫ್ರೀ ಆಗಿದೆ, ಇದು ಕೂಡ ಫುಲ್ ಮೆತ್ತಗಿದೆ. ನೋಡೋಣ, ಈ ಶರ್ಟ್ ಇಲ್ಲ ಆ ಶರ್ಟ್ ಯಾವ್ದು ಹಾಕೊಳ್ಳೋದು ನನ್ಗೆ ಗೊತ್ತಿಲ್ಲ. ಬಟ್ ಇದೊಂದು ಶರ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅವಾಗ ನಾನು ತೊಗೊಂಡಿದ್ದಾಯ್ತು. ಆಲ್ಮೋಸ್ಟ್ ನಾವು ಗೋವಾಗೆ ಹೋಗಿ ಇನ್ನೊಂದು 4-5 ಮಂತ್ಸ್ ಆದ್ರೆ ಅದು 1 ಇಯರ್ ಆಗೋಯ್ತು ಗೈಸ್. ಆ್ಯಂಡ್ ಅವಾಗ ತೊಗೊಂಡಿದ್ದು ಈ ಶರ್ಟು, ಇದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಒಳಗಡೆ ವೈಟು ಕ್ರಾಪ್ ಟಾಪ್ ಏನಾರ ನೀವು ಹಾಕೊಂಡು ಅದ್ರ ಮೇಲೆ ಹಾಕೋಬೋದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ ಮಿಡ್ಡಿ ಇದೆ ಗೈಸ್, ಇದು ಸ್ಲೀವ್ ಲೆಸ್ ಇದೆ. ಸೊ ಯಾವ್ದಾದ್ರು ಒಂದು ಫುಲ್ ಸ್ಲೀವ್ ಇರೋ ಟೀ ಶರ್ಟ್ ಯಾವ್ದೊಂದು ಹೈ ಕಾಲರ್ ಯಾವ್ದಾದ್ರು ಇದ್ರೆ ನೀವು ಅದು ಹಾಕೊಂಡು ಕೂಡ ಹಾಕೋಬಹುದು. ನಾನು ಸ್ಲೀವ್ಲೆಸ್ ನಾನು ನಿಜವಾಗ್ಲೂ ಹೇಳ್ತೀನಿ, ಸೊ ನಾನು ಹಾಕೊಳ್ಳೋದಿಲ್ಲ. ರೇರ್ ಅನ್ನೋಕ್ಕಿಂತ ನಾನು ಇವತ್ತವರೆಗೂ ಸ್ಲೀವ್ಲೆಸ್ ಹಾಕೊಂಡಿಲ್ಲ. ಬಟ್ ಹಾಕೋಬಾರ್ದಂತೇನಿಲ್ಲ, ಹಾಕೋಬೋದು. ಬಟ್ ನನಗೇನು ಇನ್ನೂ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಸಣ್ಣ ಆದ್ಮೇಲೆ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಫುಲ್ಲು ಡುಮ್ಮಿಯಾಗಿ ಹೋಗಿದ್ದೀನಿ, ಹಾಗಾಗಿ ಶರ್ಟ್ ಮೇಲೆ ನಾನು ಇದೊಂದು ಹಾಕೋತೀನಿ. ಸೊ ನೋಡೋಣ ಇದು ಹೇಗೆ ಕಂಫರ್ಟಬಲ್ ಆಗಿ ಇರುತ್ತಾ ಇಲ್ವಾ. ಇದು ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಒಂದ್ಸಲ, ಇದು ಹಾಕೊಂಡು ನೋಡ್ತೀನಿ, ತಗೊಂಡು ಹೋಗಿರ್ತೀನಿ. ಸೊ ಬೀಚಲ್ಲಿ ಹೇಗಿರುತ್ತೋ ನೋಡೋಣ. ಕಂಫರ್ಟಬಲ್ ಆಗಿದ್ರೆ ಚೆನ್ನಾಗಿದ್ರೆ ನಾನು ಹಾಕೋತೀನಿ, ಇಲ್ಲ ಅಂತಂದ್ರೆ ಸಾಕು ಅಷ್ಟೇ. ಸೊ ಇಷ್ಟು ನನ್ನ ಬಟ್ಟೆ ಆಗಿತ್ತು. And extra moisturiser, sunscreen, so ಅದಂತೂ ಮಸ್ತ್ ಅನ್ಶುಡ್ ಗೈಸ್. ನೀವೆಲ್ಲೇ ಹೋದ್ರು ಕೂಡ ಸನ್ಸ್ಕ್ರೀನ್ ಹಾಕೊಳ್ಳಿ, ಮನೇಲಿದ್ರು ಕೂಡ ಸನ್ಸ್ಕ್ರೀನ್ ಹಾಕೊಳ್ಳಿ. ಸೊ ಈ ಒಂದು ಟೈಮಲ್ಲಿ ಸನ್ಸ್ಕ್ರೀನ್ ತುಂಬಾನೇ ತುಂಬಾನೇ ಮುಖ್ಯ. ಆ್ಯಂಡ್ ಇದ್ರ ಜೊತೆ ಸನ್ಸ್ಕ್ರೀನ್ ಮತ್ತೆ ಶೂಸ್ ನೋಡ್ತೀನಿ ಹೇಗಿರುತ್ತೆ ಅಂದ್ಬಿಟ್ಟು ಶೂಸ್ ಎತ್ಕೋತೀನಿ, ಇಲ್ಲಾಂದ್ರೆ ಮಾಮೂಲಿ ಏನಾದ್ರು ಸ್ಲಿಪ್ಪರ್ ಥರ ತೊಗೊತೀನಿ. ಆ್ಯಂಡ್ ನನ್ನ ಮಗ ಇದ್ದಾನಲ್ಲ, ಸೊ ಅವನು ಕೂಡ ಪ್ಯಾಕಪ್ ಮಾಡಬೇಕು. ಆ್ಯಂಡ್ ನನ್ನ ಮಗನಿಗೆ ನಾವು ಫಸ್ಟ್ ಕ್ರೈಲಿ ನಾವು ಬುಕ್ ಮಾಡಿದ್ವಿ. ಆ್ಯಂಡ್ ಇದು ನನ್ನ ಮಗಂದು ಶರ್ಟ್, ಇದು ಪುಟ್ಟ ಪುಟ್ಟ ಶರ್ಟ್ಸ್, ಬೀಚಲ್ಲಿ ಇರೋದಕ್ಕೆ ಫುಲ್ಲು ಜಿಂಚಾಕ್ ಆಗಿರೋ ಶರ್ಟ್ ತಗೊಂಡಿದ್ದೀರಿ. ಇದಕ್ಕೇನೋ ಹೇಳ್ತಾರೆ, ಮರ್ತ್ಕೊಬಿಟ್ಟೆ. ಸೊ ನೋಡಿ ಚೆನ್ನಾಗಿದೆಯಲ್ವಾ ನನ್ನ ಮಗನ ಶರ್ಟ್ ಇದು. ಅವನಿಗೆ ಪ್ಯಾಂಟ್, ಅವ್ನಿಗೆ ಇವಾಗಲೇ ಕಾರ್ಗೋ ಥರ ಪ್ಯಾಂಟ್ ಬೇಕು ಗೈಸ್. ನೋಡಿ ಅವರಪ್ಪ ಬೆಳಿತಾರೆ ಅಂದ್ಬಿಟ್ಟು ಒಂದೇ ಸಲ ದೊಡ್ಡ ಸೈಜ್ ತಂದಿದ್ದಾರೆ. ಆ್ಯಕ್ಚುಲಿ ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂದರೆ, ಸೊ ದೊಡ್ಡ ಸೈಜ್, ಬಟ್ ಸ್ಟಿಲ್ ಈಗ ಅವ್ನು ಬೇಕು, ಸ್ವಲ್ಪ ದೊಡ್ಡವನಾಗಿದ್ದಾನೆ. ನಾವು ಈಗ ರೀಸೆಂಟಾಗಿ ತಗೊಂಡಿರೋ ಬಟ್ಟೆ ಎಲ್ಲ ಆಲ್ರೆಡಿ ಚಿಕ್ಕದಾಗಿ ಹೋಗಿದೆ ಶರ್ಟ್ ಎಲ್ಲ ಗೈಸ್. ಸೊ ಮಕ್ಕಳು ಎಷ್ಟೆಷ್ಟು ಬೇಗ ಬೆಳಿತಾರೋ ಗೊತ್ತಿಲ್ಲ. ನಾವು ಯಾವಾಗಲೂ ಅಷ್ಟೇ, ಈಗ ಅವ್ನಿಗೆ 3 ವರ್ಷ ಅಂದ್ರೆ 4 ವರ್ಷ 5 ವರ್ಷ ತಗೋತೀವಿ. ಬಟ್ ಅದು ಕೂಡ ಒಂದೊಂದ್ಸಲ ಚಿಕ್ಕದಾಗಿ ಹೋಗುತ್ತೆ. ಒಂದೊಂದು ಬ್ರ್ಯಾಂಡ್ ಮೇಲೆ ಒಂದೊಂದು ಡಿಪೆಂಡ್ ಇರುತ್ತೆ. ಇವಾಗ ನಾವು ಒಂದ್ ಬ್ರ್ಯಾಂಡ್ ಮೀಡಿಯಂ ಸೈಜ್ ಅಂದ್ರೆ ನಮ್ಗೆ ಒಂದು ಮೀಡಿಯಂ ಸೈಜ್ ಫಿಟ್ ಆಗಿರುತ್ತೆ. ಬಟ್ ಸೇಮ್ ಬೇರೆ ತರ ಬ್ರ್ಯಾಂಡ್ ಏನಾದ್ರು ತಗೊಂಡ್ರೆ ಮೀಡಿಯಂ ಸೈಜ್ ನಮ್ಗೆ ಫಿಟ್ ಆಗಿರೋದಿಲ್ಲ. ಸೊ ಡಿಪೆಂಡ್ ಆಗಿರುತ್ತೆ. ಒಂದೊಂದ್ಸಲ ನಮ್ಗೆ ಕರೆಕ್ಟ್ ಸೈಜ್ ಬರುತ್ತೆ, ಒಂದೊಂದ್ಸಲ ಕರೆಕ್ಟ್ ಸೈಜ್ ಇರೋದು ಬರೋದಿಲ್ಲ.
ಸೊ ಇದೊಂದು ಶರ್ಟ್ ತೊಗೊಂಡಿದ್ದಾರೆ. ಇದೆಲ್ಲ ಅವರಪ್ಪನೇ ಬುಕ್ ಮಾಡಿರೋದು, ಅವರಪ್ಪ ಸೆಲೆಕ್ಷನ್. ಇದು ನನಗೂ ಕಲರ್ ಬ್ಲಾಕ್ಸ್ ಇಷ್ಟ ಆಯಿತು. ಸೊ ನೋಡೋಣ ಹಾಕಿದ್ರೆ ಹೇಗೆ ಕಾಣಿಸ್ತಾನೆ ಅಂದ್ಬಿಟ್ಟು. ಇದಕ್ಕೆ ಪ್ಯಾಂಟ್ ಬಂದಿದೆ ಗೈಸ್. ಮತ್ತೆ ಇದೇನಂತಾರೆ, ಇದು ರಾಂಪರ ಸಮಥಿಂಗ್ ನನ್ಗೆ ಗೊತ್ತಿಲ್ಲ, ಇದು ಹಾಕೊಳ್ಳೋದು ಇಲ್ಲ, ಇದು ನಾನು ಯೂಸ್ ಮಾಡಲ್ಲ, ತೆಗೆದು ಬಿಡ್ತೀನಿ. ಸೊ ಪ್ಯಾಂಟು ಮತ್ತೆ ಈ ಶರ್ಟು, ಈ ಎರಡಕ್ಕೆ ಇದು ಬಂದಿದೆ. ಆ್ಯಂಡ್ ಇದಾದ್ಮೇಲೆ ಇನ್ನೊಂದು ಪೇರ್ಸ್ ತೊಗೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ಜೊತೆ ಇದೆ. ಸೊ 4 ದಿನಕ್ಕೆ ಬೇಕಲ್ವಾ. ಸೊ ಗೈಸ್, ಖುಷಿಗೇನೋ ತಗೋತೀರಿ, ಬಟ್ ಬಟ್ಟೆ ಪ್ಯಾಕ್ ಮಾಡಿ ಲಗೇಜ್ ಎತ್ಕೊಂಡು ರೂಮ್ಗೆ ಹೋಗಿ ಆ ರೂಮ್ ಇನ್ನೊಂದು ರೂಮ್ ಶಿಫ್ಟ್ ಮಾಡಿ, ಬಟ್ ಸ್ಟಿಲ್ ಟ್ಯಾನು. ಬಟ್ ಇದು ಹೇಳ್ಬಿಡ್ತೀನಿ ರೀ, ಇದೊಂದು ಶರ್ಟ್ ತಗೊಂಡಿದ್ದಾರೆ. ಸೊ ಸೇಮ್ ಪ್ಯಾಟರ್ನ್ ಅಂತ ಏನಿಲ್ಲ, ಬಟ್ ಇದು ಕಲರ್ ಬ್ಲಾಕ್ಸ್ ಇದೆ, ಬೇರೆ ಬೇರೆ ಡಿಫ್ರೆಂಟ್ ಪ್ಯಾಟರ್ನ್ ಇದೆ. ಇದೊಂದು ಬ್ಲೂ ಕಲರ್ ಪ್ಯಾಂಟ್ ತಗೊಂಡಿದ್ದಾರೆ. ಸೊ ಇದು ಕೂಡ ಪ್ಯಾಂಟ್ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವಾ. ಸೊ ಇದು ಕೂಡ ಇದು ಕೊಟ್ಟಿದ್ದಾರೆ. ಸೊ ಇದು ನನ್ನ ಮಗನ ವೆಕೇಶನ್ ಬಟ್ಟೆ, ನಂದು ತೋರಿಸಿದ್ದೀರಾ. ಅವರಪ್ಪ ಆ್ಯಕ್ಚುಲಿ ನಮ್ಗಿಂತ ಮುಂಚೆನೆ ರೆಡಿ ಮಾಡಿ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ನಾನು ನನ್ನ ಮಗ ಸ್ವಲ್ಪ ಲೇಟು, because ನಂದು ಮಾಡಿ ನನ್ನ ಮಗಂದು ಮಾಡಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ಗೈಸ್, ನೆಕ್ಸ್ಟ್ ಡ್ರೆಸ್ ನಾನು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ನನ್ನ ಮಗನಿಗೆ ಹಾಪ್ ಸ್ಕಾಚ್ ಮತ್ತೆ ಫಸ್ಟ್ ಕ್ರೈಯಿಂದ ನಾವು ಬುಕ್ ಮಾಡೋದು. ಸೊ ಇದೊಂದು ಜೊತೆ ಮಾಡಿದ್ದಾರೆ. ಅವರಪ್ಪ ಟೈಗರ್ ಚೀತಾ ಏನು ಎಲ್ಲ ನನ್ನ ಮಗನ ಶರ್ಟಲ್ಲಿ ಇರ್ಲಿ ಅಂದ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಚೀತಾ ಬಿಟ್ಟು ಚೀತಾ ಸುಮಕ್ಕಾಗ್ಲಿ ಅಂತ. ಸೊ ಇದೊಂದ್ ಜೊತೆ ಇದೆ. ಅಂಡ್ ಪ್ಯಾಂಟ್ ಕೂಡ ಕಾರ್ಗೋ ಪ್ಯಾಂಟ್ ಮಾಡಿದ್ದಾರೆ. ಸೊ ಇದೊಂದ್ ಜೊತೆ, ಅವನಿಗೂ 4 ಜೊತೆ. ಅಂಡ್ ಚೆನ್ನಾಗಿದೆ ಗೈಸ್. ಲೈಕ್ ಫಸ್ಟ್ ಕ್ರೈಲಿ ಜಾಸ್ತಿ ಅಂತಲ್ಲ, ನೀವು ಬ್ರ್ಯಾಂಡ್ ನೋಡಿ ತಗೊಳ್ಳಿ ನೀವು. ಅಂಡ್ ಹಾಪ್ ಸ್ಕಾಚಲ್ಲಿ ಸ್ವಲ್ಪ ಜಾಸ್ತಿನೇ, ಬಟ್ ಯಾವ್ದಾದ್ರು ಲೈಕ್ ಟ್ರೆಂಡಿಯಾಗಿ ಚೆನ್ನಾಗಿರ್ಬೇಕು ಅಂದಾಗ ನಾವು ಯಾವಾಗಾದ್ರು ಒಂದ್ ಜೊತೆ ತಗೋತಾ ಇರ್ತೀರಿ ಅದರಲ್ಲಿ. ಬಟ್ ಆಲ್ಮೋಸ್ಟ್ ಎಲ್ಲ ನಾನು ನನ್ನ ಮಗನಿಗೆ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡೋದು. ಆ್ಯಂಡ್ ಇಷ್ಟು ನಮ್ದು ಲೋ ಬಜೆಟ್ ಡ್ರೆಸ್ಸಸ್. ಆ್ಯಂಡ್ ಏನಂತಂದ್ರೆ ನಾವು ಲೋ ಬಜೆಟ್ ಅನ್ನೋಕ್ಕಿಂತ ನಾವು ಟ್ರಿಪ್ ಯಾವ್ದಾದ್ರು ಬೇರೆ ಬೇರೆ ಲೈಕ್ ಹಿಂಗೆ ಟ್ರಿಪ್ಸ್ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ಎಲ್ಲ ಟ್ರಿಪ್ಗೂ ನಾನು ತಗೋತೀನಿ. ಸೊ ಏನೋ ಒನ್ ಟೈಮ್ ಅಂದರೆ ಹೇಳ್ಬೋದು, ಬಟ್ ಎಲ್ಲ ಟ್ರಿಪ್ಪಲ್ಲಿ ತಗೋತೀರಿ, ಬಟ್ ಬಜೆಟ್ ಕೂಡ ನೋಡ್ಬೇಕಾಗತ್ತಲ್ವಾ. ಸೊ ಹಾಗಾಗಿ ಇದೊಂದು ತಗೊಂಡೆ. ಆ್ಯಂಡ್ ಸೊ ನೋಡೋಣ ಹೇಗಿರುತ್ತೆ, ಯಾವ ಪ್ಲೇಸ್ಗೆ ಹೋಗ್ತೀರಿ ಅಂತ ನಾನು ನಿಮ್ಗೆ ಹೇಗಿರೋ ಹೇಳೇ ಹೇಳ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ, ಇಲ್ಲ ನೀವು ಒಂದು ಸ್ಮಾಲ್ ಗೆಸ್ ಮಾಡಿ ನಾವು ಯಾವ ಪ್ಲೇಸಸ್ಗೆ ಹೋಗ್ತಾ ಇದ್ದೀರಿ ಅಂದ್ಬಿಟ್ಟು. ಎಸ್ಪೆಷಲಿ ಇವಾಗ ಸಮ್ಮರ್, ಸೊ ಯೂಶಲಿ ಯಾವ ಪ್ಲೇಸಸ್ಗೆ ಹೋಗ್ತೀವಿ ಅಂತ ಗೆಸ್ ಮಾಡಿ ನನಗೆ ಕಮೆಂಟ್ ಹಾಕೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಆ್ಯಂಡ್ ಎಸ್, ಬಿಸಿಲು ಗಿಸ್ಲು ಟ್ಯಾನೋ ಇಲ್ಲ ಅಥವಾ ಏನೋ, ಬಟ್ ಒಂದು ಒಳ್ಳೆ ಮೆಮೊರೀಸ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಕೂಡ ಅಷ್ಟೇ ಒಂದು ರಿಲೀಫ್ ಸಿಕ್ಕುತ್ತೆ, ಎಸ್ಪೆಷಲಿ ಸಮ್ಮರ್ ಹಾಲಿಡೇಸಲ್ಲಿ. ನೀವು ನಿಮ್ಮ ಮಕ್ಕಳು ಫ್ಯಾಮಿಲೀಸ್ ಎಲ್ಲರೂ ಈ ಥರ ಒಂದು ಮಿನಿ ಟ್ರಿಪ್ ಎಲ್ಲಾದರೂ ದೂರನೇ ಹೋಗ್ಬೇಕಂತಲ್ಲ, ಲೈಕ್ ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಆಗಿದೆಯೋ ಅನುಕೂಲ ಇದೆಯೋ ಆ ಥರ ಟ್ರಿಪ್ ಮಾಡ್ತಾ ಇರಿ. ಅವ್ರಿಗೂ ಕೂಡ ಚೇಂಜಸ್ ಇರುತ್ತೆ. ನನ್ನ ಮಗನ್ಗೆ ಏನಾಗಿದೆ ಗೊತ್ತಾ, ಮಗುವಿಂದನೇ ನಮ್ಗೆ ಅಭ್ಯಾಸ ಮಾಡ್ಬಿಟ್ಟಿದ್ದೀರ ಅವ್ನಿಗೆ. ಸೊ ನೀವು ಕಾರಲ್ಲಿ, ಟ್ರೈನಲ್ಲಿ, ಫ್ಲೈಟಲ್ಲಿ ಎಲ್ಲರೂ ಕರ್ಕೊಂಡೋಗಿ ಅಭ್ಯಾಸ ಹೋಗಿದೆ ಅವ್ನಿಗೆ. Because ಅವ್ನು ಅಳೋದಿಲ್ಲ. ನಾನು ತುಂಬಾ ಜನ ಮಕ್ಳು ನೋಡಿದೀನಿ, ತುಂಬಾ ಅಳ್ತಾ ಇರ್ತಾರೆ ಅವರು. ಸೊ ಅಡ್ಜಸ್ಟ್ ಆಗೋದಿಲ್ಲ, ಊಟ ಅಡ್ಜಸ್ಟ್ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಜ್ವರ ಬಂದ್ಬಿಡುತ್ತೆ. ಸೊ ಪ್ಲೀಸ್ ಆ ಥರ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಅಯ್ಯೋ ನನ್ನ ಮಗಂಗೆ ಆಗೋದಿಲ್ಲ, ನಾನು ಹೋಗೋದಿಲ್ಲ ಅಂತ ಇದ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಒಂದ್ ಟ್ರಿಪ್ಪಲ್ಲಿ ಆಗತ್ತಾ, ಇನ್ನೊಂದ್ಸಲ ಕರ್ಕೊಂಡು ಹೋಗಿ. ನಾನು ಲಾಸ್ಟ್ ಟೈಮ್ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋದಾಗ ನಿಮ್ಗೆ ಗೊತ್ತು, ನನ್ನ ಮಗಂಗೆ ಕೂಡ ಜ್ವರ ಬಂದಿತ್ತು. ಸೊ it's okay, ಏನಾಗಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಡಾಕ್ಟರ್ನ ಒಂದ್ಸಲ ಕನ್ಸಲ್ಟ್ ಮಾಡ್ಬಿಟ್ಟು ನೀವು ಹೋಗ್ಬೋದು. ಆ್ಯಂಡ್ ಇದು ನನ್ನ ಟ್ರಿಪ್ನ <laughs> ಡ್ರೆಸ್ಸಸ್ ನಾನು ಏನು ತೊಗೊಂಡಿದ್ದೀನಿ ಅದು. ಇದೆಲ್ಲ ಆನ್ಲೈನಲ್ಲೇ. ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತೋ ಹೇಳಿ. ಇದೇನು ಜಾಸ್ತಿ ಗ್ರ್ಯಾಂಡ್ ಇಲ್ಲ ಗೈಸ್, ಬೈಕೊಳಕ್ ಹೋಗ್ಬೇಡಿ. ಬಟ್ ಓಕೆ, ಯಾವ್ದು ಇಷ್ಟ ಆಯಿತೋ ಹೇಳಿ. ನಿಮಗೆ ಲಿಂಕ್ ಬೇಕಾದ್ರೆ ನಾನು ನಿಮಗೆ ಲಿಂಕ್ ಕಮೆಂಟಲ್ಲಿ ಹಾಕ್ತೀನಿ. ಸೊ ಹೋಪ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.